Hi all, welcome to LR's View channel. ಇವತ್ತು ನಾನು ತವಾದು ವಿಡಿಯೋ ಮಾಡ್ತಾಯಿದ್ದೀನಿ. ಯಾವ ತವಾ ಅಂದರೆ Iron tawa ಮತ್ತು ಕಡಾಯಿದು ವಿಡಿಯೋ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ಟೀಲ್ ಹ್ಯಾಂಡಲ್ನ ಕೊಟ್ಟಿದ್ದಾರೆ ಮತ್ತು ನೋಡಿ ಈ ರೀತಿಯಲ್ಲಿ ವುಡ್ಡಲ್ಲಿ ಫಿನಿಶಿಂಗ್ ಮಾಡಿದ್ದಾರೆ ಹ್ಯಾಂಡಲ್ನ. ಹ್ಯಾಂಡಲ್ ಈ ರೀತಿ ಇರೋದ್ರಿಂದ ನಮಗೆ ಬಿಸಿ ತಾಕೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ ಅಲ್ವಾ. ಮತ್ತು ತವಾ ಮಾತ್ರ ತುಂಬಾ ಚೆನ್ನಾಗಿದೆ. ಸೈಜ್ ಬಂದು 11. ಇದ್ರ ತಿಕ್ನೆಸ್ ನೋಡಿ ಈ ರೀತಿಯಲ್ಲಿದೆ, ಸ್ವಲ್ಪ ವೆಯ್ಟಾಗೇ ಇದೆ ಇದು ತವಾ. ವೆಯ್ಟ್ ಇರೋದ್ರಿಂದ ನಿಮಗೆ ದೋಸೆ ಹಾಕುವಾಗ ಕಚ್ಕೊಳ್ಳುತ್ತೆ ಅನ್ನೋದು ಬರೋದಿಲ್ಲ. ಆ್ಯಕ್ಚುಲಿ ವೆಯ್ಟ್ ಇದ್ದರೆ ಮತ್ತು ನಾನ್ ಸ್ಟಿಕ್ ಥರ ಕೆಲಸ ಮಾಡುತ್ತೆ ದೋಸೆ ತವಾ. ಆ್ಯಕ್ಚುಲಿ ರೊಟ್ಟಿಗೆ ರೊಟ್ಟಿ ತವಾನ ನಾನು ಅನ್ಬಾಕ್ಸಿಂಗ್ ಮಾಡಿ ಅದ್ರ ವಿಡಿಯೋನೂ ಕೂಡ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಅದನ್ನು ಕೂಡ ಬೇರೆ ರೀತಿಯಲ್ಲಿ ನಾನು ಪಳಗಿಸೋದನ್ನ ವಿಡಿಯೋ ಮಾಡಿದ್ದೀನಿ. ಮತ್ತು ಇವಾಗ ನಾನು ತೋರಿಸ್ತಾ ಇರೋದು ಬಾಣಲಿ ಅಥವಾ ಕಡಾಯಿನ ಈ ರೀತಿಯಲ್ಲಿ ತೊಗೊಂಡಿದ್ದೀನಿ. ಇದಕ್ಕೂ ಕೂಡ ಹೇಗೆ ನಾನು ಇದನ್ನು ಪಳಗಿಸೋದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ, ಯಾವ ವಿಧಾನನ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೂಡ ಲಕ್ಕಿ ಬ್ರ್ಯಾಂಡ್ದೇ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಈ ಬ್ರ್ಯಾಂಡ್ದೇ ನಾನು ರೋಟಿ ತವಾನ ಕೂಡ ವಿಡಿಯೋ ಮಾಡಿದ್ನಲ್ವ, ಸೊ ಅದರಲ್ಲಿ ನನಗೆ ತುಂಬ ಇಷ್ಟ ಆಗಿ ಮತ್ತೆ ನಾನು ಈ ಬ್ರ್ಯಾಂಡ್ದೇ ಈ ಎರಡು ಪ್ರಾಡಕ್ಟ್ನ ತೊಗೊಂಡು ಬಂದೆ. ನಾನಿಲ್ಲಿ ದೋಸೆಗೋಸ್ಕರ ನೆನೆಸಿಟ್ಟಿದ್ದ ಅಕ್ಕಿ ನೀರು ನನಗೆ ತುಂಬಾ ಸಿಕ್ಕಿತ್ತು. ಸೊ ಅದರಲ್ಲಿ ಇದನ್ನು ನಾನು ನೆನೆಸಿಟ್ಕೊತಾ ಇದ್ದೀನಿ ನೋಡಿ. ಯಾವುದೇ Iron tawa ಆಗಿರ್ಬೋದು ನೋಡಿ, ಈ ರೀತಿಯಲ್ಲಿ ಒನ್ ಡೇ ಫುಲ್ಲು ನೀವು ನೆನೆಸಿಟ್ಕೊಂಡು ನಂತರ ಮಾಡೋದ್ರಿಂದ ತುಂಬ ಚೆನ್ನಾಗಿ ನಿಮಗೆ ಬಾಳಿಕೆ ಬರುತ್ತೆ ನೋಡಿ. ಈ ರೀತಿಯಲ್ಲಿ ನಾನು ಎರಡನ್ನೂ ಕೂಡ ನೀರಲ್ಲಿ ನೆನೆಸಿಟ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಮೆಥಡಲ್ಲಿ ನಿಮಗೆ Iron tawana ಸೀಸನಿಂಗ್ ಮಾಡ್ತಾರೆ. ಈ ಮೆಥಡಲ್ಲಿ ನಾನು ಕೂಡ ಒಂದು ಸಲ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ತುಂಬ ನೆನೆಸಿಟ್ಟಾಯಿತು. ಇವಾಗ ಒನ್ ಡೇ ಆದ ನಂತರ ನಾನು ಇದನ್ನು ಸ್ವಲ್ಪ ಲಿಕ್ವಿಡ್ ಹಾಕಿ ಅಥವಾ ವಿಮ್ ಇದ್ದರೆ ಅದನ್ನು ಕೂಡ ಹಾಕಿ ಸ್ಕ್ರಬ್ಬರ್ ಸಹಾಯದಿಂದ ನೀಟಾಗಿ ಉಜ್ಕೊತಾ ಇದ್ದೀನಿ ನೋಡಿ. ಈ ರೀತಿಯಲ್ಲಿ ಚೆನ್ನಾಗಿ ಎಷ್ಟು ನಿಮಗೆ ಉಜ್ತೀವ ನೋಡಿ, ಎಷ್ಟು ಕಪ್ಪಾಗಿ ಬರ್ತಾಯಿದೆ ಅಲ್ವಾ. ಅದ್ರ ಮೇಲೆ ಕೋಟಿಂಗ್ ಆಗಿರುತ್ತೆ ಅಲ್ವಾ ಕಪ್ಗೆ, ಅದೆಲ್ಲ ನೀಟಾಗಿ ಬಂದುಬಿಡುತ್ತೆ. ಈ ರೀತಿಯಲ್ಲಿ ಮಾಡೋದ್ರಿಂದ ನಿಮಗೆ ಅದು ಕೂಡ ತುಂಬಾ ಚೆನ್ನಾಗಿ ಹೋಗುತ್ತೆ ನೀಟಾಗಿ. ಅದರಲ್ಲಿರೋ ಕಪ್ ಕಲರ್ ಆಯಿಲ್ ಈ ಥರ ಇರುತ್ತೆ ಸ್ವಲ್ಪ ನೋಡಿ, ಎಷ್ಟೊಂದಿದೆ, ನೀಟಾಗಿ ಹೋಗಿದೆ. ಅದನ್ನೆಲ್ಲ ತೊಳೆದಾದ ನಂತರ ನಾನು ಮತ್ತು ಗ್ಯಾಸ್ ಸ್ಟವ್ನ ಹಚ್ಕೊಂಡು ಅದ್ರ ಮೇಲೆ ಇದನ್ನು ಇಟ್ಟು ಸ್ವಲ್ಪ ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ. ಸಾಲ್ಟ್ ಜೊತೆಗೆ ಲೆಮನ್ನ ಸ್ವಲ್ಪ ಹಿಂಡಿ ಜೊತೆಗೆ ಬೇಕಿಂಗ್ ಸೋಡಾನು ಕೂಡ ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ತುಂಬ ಬಿಸಿ ಇರುತ್ತೆ, ಸೊ ನೋಡಿಕೊಂಡು ನೀವು ಒಂದು ಫೋರ್ಕ್ ಸಹಾಯದಿಂದ ಈ ರೀತಿಯಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಆ್ಯಕ್ಚುಲಿ ನೋಡಿ, ಆಲ್ರೆಡಿ ಸ್ವಲ್ಪ ವೈಟ್ ವೈಟಿಗೆ ಆಗಿದೆ ಅಲ್ವಾ. ಈ ರೀತಿಯಲ್ಲಿ ನೀವು ನೀಟಾಗಿ ಸ್ಕ್ರಬ್ ಮಾಡ್ಕೊಬೇಕಾಗತ್ತೆ. ಬಿಸಿ ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈ ಸುಡೋ ಚಾನ್ಸಸ್ ಇರುತ್ತೆ. ನಾನಿಲ್ಲಿ ಒಂದು ನಿಂಬೆ ಹಣ್ಣನ್ನು ಕಟ್ ಮಾಡಿಕೊಂಡು ಅದರ ರಸನೆಲ್ಲ ನೀಟಾಗಿ ಎಲ್ಲಕ್ಕೂ ಹಾಕಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕ್ಕೊಂಡು ಮತ್ತೆ ಎಲ್ಲನೂ ನೀಟಾಗಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಿಮಗೆ ಇನ್ನೊಂದು ಸ್ವಲ್ಪ ಏನಾದರೂ ಕಪ್ಪಗಿದ್ದರೆ ಅದೆಲ್ಲ ನೀಟಾಗಿ ಬಂದುಬಿಡುತ್ತೆ. ನೋಡಿ ಆಲ್ರೆಡಿ ಕಲರ್ ನೋಡಿ ಯಾವ ರೀತಿಯಾಗಿದೆ ಅಂತ ಅಲ್ವಾ. ನೋಡಿ ಆ ಥರ ನೀಟಾಗಿ ನೀವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅಡುಗೆ ಮಾಡುವಾಗ ನೀಟಾಗಿ ಎಲ್ಲ ಕೂಡ ಸೆಟ್ ಆಗುತ್ತೆ ಕೂಡ, ಎಲ್ಲೂ ಕೂಡ ಕಚ್ಕೊಳ್ಳೋದಿಲ್ಲ ನಿಮಗೆ. ಅದು ನಾನ್ ಸ್ಟಿಕ್ಕಾಗಿ ವರ್ಕ್ ಮಾಡುತ್ತೆ. ಈ ರೀತಿಯಲ್ಲಿ ಮಾಡ್ಬೋದು. ಮತ್ತು ಇನ್ನೊಂದು ನಾನು ರೋಟಿ ತವಾದು ವಿಡಿಯೋ ಹಾಕಿದ್ದೀನಿ, ಅದರಲ್ಲಿ ನಾನು ಇನ್ನೊಂದು ಮೆಥಡಲ್ಲಿ ನಿಮಗೆ ಸೀಸನಿಂಗ್ ಮಾಡೋದನ್ನ ತೋರಿಸಿದ್ದೀನಿ. ಆ ರೀತಿಯೂ ಕೂಡ ನೀವು ಮಾಡ್ಕೊಬೋದು. ಇದು ಸ್ವಲ್ಪ ನಿಮಗೆ ಟೈಮ್ ಹಿಡಿಯುತ್ತೆ ಅಂತ ಅನಿಸಿದ್ರೆ ನೀವು ಅದನ್ನು ಟ್ರೈ ಮಾಡಿ. ಅದು ತುಂಬಾ ಸುಲಭವಾಗಿದೆ. ಅರಿಶಿನ ಮತ್ತು ಸಾಲ್ಟನ್ನು ಆಯಿಲ್ನ ಹಾಕಿ ಅದು ತವ ಫುಲ್ಲು ನೀವು ಸ್ಪ್ರೆಡ್ ಮಾಡಿ ಒನ್ ಡೇ ಫುಲ್ ಇಟ್ಟು ನೆಕ್ಸ್ಟ್ ಡೇ ಅದನ್ನು ಕ್ಲೀನ್ ಮಾಡಿ ಯೂಸ್ ಮಾಡ್ಕೊಬೋದು. ಆ ರೀತಿಯಲ್ಲಿ ಅದನ್ನು ಯೂಸ್ ಮಾಡ್ಕೊಬೋದು. ನೀವು ಅದು ಬೇಡ ಅಂತ ಹೇಳಿದ್ರೆ ನೋಡಿ ಈ ಮೆಥಡಲ್ಲಿ ಕೂಡ ನಾವು ಯೂಸ್ ಮಾಡ್ಕೊಬೋದು. ನೋಡಿ ಈಗ ಬಿಸಿಯಾಗಿ ಎಲ್ಲ ನೀಟಾಗಿ ಸ್ಪ್ರೆಡ್ ಆಗಿದೆ. ನಾನೀಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ. ಆಫ್ ಮಾಡ್ಕೊಂಡ ನಂತರ ನೋಡಿ ಎಲ್ಲ ಜ್ಯೂಸ್ ಎಲ್ಲ ಯಾವ ಕಲರ್ ಆಗಿದೆ ಅಂತ ಲೆಮನ್ದು. ಆದಷ್ಟು ಇನ್ನೂ ಕಪ್ಪಗಿದ್ದಿದ್ದೆಲ್ಲ ನಮಗೆ ನೀಟಾಗಿ ಬಂದುಬಿಡುತ್ತೆ. ಈ ರೀತಿಯಲ್ಲಿ ನೀವು ಕ್ಲೀನ್ ಮಾಡ್ಕೊಬೋದು. ನಂತರ ಇದಕ್ಕೆ ನಾನು ವಿಮ್ ಲಿಕ್ವಿಡ್ ಹಾಕಿ ಮತ್ತೆ ಒಂದು ಸಲ ನೀಟಾಗಿ ಸ್ಟೀಲ್ ಬ್ರಷಿಂದ ನಾನು ಎಲ್ಲನೂ ಬ್ರಷ್ ಮಾಡಿದೆ. ನಂತರ ಇವಾಗ ನಾನು ಮತ್ತೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನೀವು ಯಾವ ಎಣ್ಣೆನಾದರೂ ಹಾಕ್ಕೋಬೋದು. ಜೊತೆಗೆ ಇವಾಗ ನಾನು ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿನ ಹಾಕಿ ಚೆನ್ನಾಗಿ ನಾನೀಗ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾವ ರೀತಿಯಲ್ಲಿ ಮಾಡಬೇಕು ಅಂದರೆ ಫುಲ್ಲು ಗೋಲ್ಡನ್ ಕಲರ್ ಹಾಕಬೇಕು. ಎಲ್ಲ ಕಡೆಗೂ ಆ ಎಣ್ಣೆನ ನೀವು ಸ್ಪ್ರೆಡ್ ಮಾಡಬೇಕಾಗತ್ತೆ. ಈ ರೀತಿ ಮಾಡಿದ್ರೆ ನಾನ್ ಸ್ಟಿಕ್ಕಾಗಿ ವರ್ಕ್ ಆಗುತ್ತೆ ಮತ್ತು ನಿಮಗೆ ತುಂಬ ಚೆನ್ನಾಗಿ ಬಾಳಿಕೆನೂ ಕೂಡ ಬರುತ್ತೆ. ನೋಡಿ ಇದ್ರೇ ಆಯಿಲ್ನ ನಾನು ಹಿಂದೆ ಕೂಡ ನೀಟಾಗಿ ಎಲ್ಲನೂ ಸವರ್ಕೊತೀನಿ. ಮತ್ತು ಒಂದು ಟಿಶ್ಯೂ ಪೇಪರಿಂದ ಎಕ್ಸೆಸ್ ಆಯಿಲ್ನೆಲ್ಲ ನೀಟಾಗಿ ತೆಕ್ಕೊತೀನಿ. ನೋಡಿ ಈ ರೀತಿಯಲ್ಲಿ ತುಂಬಾ ಇರುತ್ತಲ್ವ ನೋಡಿ, ತುಂಬ ಎಷ್ಟು ಇನ್ನೂ ಎಷ್ಟಿದೆ ಕಪ್ಪಗಿದೆ ಅದೆಲ್ಲ ಬಂದುಬಿಡುತ್ತೆ. ಹಿಂದೆನೂ ಕೂಡ ಆ ಎಣ್ಣೆನ ನೀಟಾಗಿ ಸವರ್ಕೊಂಡಿದ್ದೀನಿ ನೋಡಿ. ಆದರೆ ನೆಕ್ಸ್ಟ್ ಡೇ ನಾನು ಮತ್ತೆ ಅದಕ್ಕೆ ಆಯಿಲ್ನ ಈ ಥರ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನಾನು ಆಲ್ರೆಡಿ ನಿಮಗೆ ನಾನು ಇದನ್ನು ತೋರಿಸಿದ್ದೆ ನೋಡಿ. ಇದು ಬಂದು ಥ್ರೆಡ್ಡಲ್ಲಿ ಮಾಡಿರೋದು. ನನಗೆ ಯಾಕೋ ಪ್ಲ್ಯಾಸ್ಟಿಕ್ ಯೂಸ್ ಮಾಡೋದು ಬೇಡ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಈ ರೀತಿಯಲ್ಲಿ ಥ್ರೆಡ್ಡಲ್ಲಿರೋದನ್ನು ತೊಗೊಂಡಿದ್ದೀನಿ. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ರೀತಿ ನೀವು ಕೂಡ ಸೀಸನಿಂಗ್ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.